ಬೊಂಬೆಯಾಟವಯ್ಯ ಮಪದನಿ ಬೊಂಬೆಯಾಟವಯ್ಯ ರಿಗಮಪದನಿ ಬೊಂಬೆಯಾಟವಯ್ಯ ರೀ ಗ ರಿ ಗ ರಿ ಸ ನಿ ಸ ನಿ ಸ ನಿ ದ ಸ ಸ ನಿ ನಿ the the ಪ ಪ ಮ ಪ ದ ನಿ ಬೊಂಬೆಯಾಟವಯ್ಯ ಗ ಗ ಗ ರಿ ಗ ಗ ಗ ರಿ ಗ ಸ ರಿ ಗ ರಿ ಗ ಸ ರಿ ಗ ರಿ ಗ ಸ ರಿ ಗ ಗ ಗ ಗ ರಿ ಗ ಗ ಗ ರಿ ಗ ಸ ರಿ ಗ ಗ ಗ ಮ ಗ ರಿ ಗ ಮ ಗ ಮ ರಿ ರಿ ಗ ರಿ ಸ ರಿ ಗ ರಿ ಗ ಗ ಗ ಮ ಗ ರಿ ಗ ಮ ಗ ಮ ರಿ ರಿ ಗ ರಿ ಸ ರಿ ಗ ರಿ ಗ ಸ ಸ ಸ ರಿ ನಿ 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 ಸ the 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 ನಿ ಪ ಪ ಪ ದ ಮ ಸ ಸ ಸ ರಿ ನಿ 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 ಸ the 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 ನಿ ಪ ಪ ಪ ದ ಮ ಗ ಮ ಪ ಮ ಪ ದ ಪ ದ ನಿ ದ ನಿ ಸ ಗ ರಿ ಸ ರಿ ಸ ನಿ ಸ ನಿ ದ ನಿ ದ ಪ ಪ ದ ನಿ ದ ನಿ ಸ ಗ ಮ ಪ ಮ ಪ ದ ಸ ರಿ ಗ ರಿ ಗ ಸ ರಿ ಗ ರಿ ಸ ನಿ ದ ನಿ ಸ ರಿ ಸ ರಿ ರಿ ಸ ರಿ ಸ ನಿ ದ ಪ ಮ ಪ ದ ಪ ದ ಸ ನಿ ದ ಮ ಪ ದ ನಿ ಬೊಂಬೆಯಾಟವಯ್ಯ ಇದು ಬೊಂಬೆಯಾಟವಯ್ಯ ನೀ ಸೂತ್ರಧಾರಿ ನ ಪಾತ್ರಧಾರಿ ದಡವ ಸೇರಿಸಯ್ಯ ಆ ಬೊಂಬೆಯಾಟವಯ್ಯ ಆ.
ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಜನಪ್ರಿಯ ಕಾರ್ಯಕ್ರಮವಾದ ಮನಸಾರೆಯಲ್ಲಿ ನಾವು ಬೇಕಾದಷ್ಟು ಜನರನ್ನು ಇದುವರೆಗೂ ಸಂದರ್ಶನ ಮಾಡಿದ್ದೀವಿ. ಅದರಲ್ಲೂ ಡಾಕ್ಟರ್ Rajkumar ಅವರ ಅಭಿಮಾನಿಗಳು, ಅವರ ಜೊತೆಯಲ್ಲಿ ಚಿತ್ರರಂಗದಲ್ಲಿ ಕೆಲಸ ಮಾಡಿರುವವರು, ಅವರನ್ನು ನೋಡದೇ ಇದ್ದರೂ ಕೂಡ ಅವರ ಮೌಲ್ಯಗಳಿಂದ ಪ್ರಭಾವಿತರಾಗಿರುವವರು, ಅವರ ಸದಾಶಿವನಗರದ ಬಡಾವಣೆಯಲ್ಲಿ ಅವರ ನೆರೆಹೊರೆಯಲ್ಲಿದ್ದು ಅವರನ್ನು ಹತ್ತಿರದಿಂದ ಕಂಡಂಥವರು, ಹೀಗೆ ಬೇಕಾದಷ್ಟು ಜನರನ್ನು ನಮ್ಮ ವಾಹಿನಿಗೆ ಕರೆಸಿ ನಿಮಗೆ ಅವರ ಮೂಲಕ Rajkumar ಅವರ ವ್ಯಕ್ತಿತ್ವದ ಅನಾವರಣವನ್ನು ಮಾಡಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದೇ ಒಂದು ಪ್ರಯತ್ನದ ಭಾಗವಾಗಿ ಇವತ್ತು ವಿಶೇಷವಾಗಿ ಡಾಕ್ಟರ್ Rajkumar ಅವರ ಚಿತ್ರ ಸಂಗೀತದಿಂದ, ಚಿತ್ರಗಳಿಂದ, ಅದರ ಸನ್ನಿವೇಶಗಳಿಂದ, ಆ ಹಾಡುಗಳಲ್ಲಿರುವ ಮೌಲ್ಯಗಳಿಂದ, ಇದೆಲ್ಲದರಿಂದ ಪ್ರಭಾವಿತರಾಗಿರುವಂಥ ಮೈಸೂರಿನ ಮಧುಶ್ರೀ ಅವರನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ಮಧುಶ್ರೀ ಅವರಿಗೆ.
ಕನ್ನಡದ ಕಳಸ, ಕನ್ನಡದ ಕುಲತಿಲಕ, ಕನ್ನಡ ಕಂಠೀರವ, ರಣಧೀರ ಕಂಠೀರವ, ನಟ ಸಾರ್ವಭೌಮ, ಬಂಗಾರದ ಮನುಷ್ಯ, ದೇವತಾ ಮನುಷ್ಯ, ಪದ್ಮಭೂಷಣ ಡಾಕ್ಟರ್ rajkumar ರವರ ಆಶೀರ್ವಾದದೊಂದಿಗೆ ಅವರನ್ನ ಸ್ಮರಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಹಾಗೂ Total Kannada ಮೀಡಿಯಾದವರಿಗೆ ಮಧುಶ್ರೀ ಮೈಸೂರು ಮಾಡ್ತಕ್ಕಂತಹ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು.
ನೀವು 1991ರಲ್ಲಿ ಹುಟ್ಟಿದವರು. ನಿಮ್ಮ ಜನನದ ನಂತರ ಡಾಕ್ಟರ್ rajkumar ಅವರ ನಾಲ್ಕೇ ನಾಲ್ಕು ಚಿತ್ರಗಳು ತೆರೆಗೆ ಬಂದಿದ್ದು. ಒಂದು ಜೀವನ ಚೈತ್ರ, ಇನ್ನೊಂದು ಒಡ ಹುಟ್ಟಿದವರು, ಮತ್ತೊಂದು ಆಕಸ್ಮಿಕ, ಇನ್ನೊಂದು ಕೊನೆಯ ಚಿತ್ರವಾದಂಥ ಶಬ್ದವೇದಿ. ಇಷ್ಟಾಗಿ ಕೂಡ ಒಂದು ರೀತಿಯಲ್ಲಿ ನೀವು ಅವರ ನಂತರದ ತಲೆಮಾರಿನವರು. ನೀವು ಡಾಕ್ಟರ್ rajkumar ಅವರ ಬಗ್ಗೆ ಇಷ್ಟೊಂದು ಅಭಿಮಾನವನ್ನು ಬೆಳೆಸ್ಕೊಳ್ಳೋದಕ್ಕೆ ಏನು ಕಾರಣ? ಅವರ ಚಿತ್ರ ಸಂಗೀತದಿಂದ ನೀವು ಹೇಗೆ ಪ್ರಭಾವಿತರಾಗಿದ್ದೀರಿ? ಅವರ ಚಿತ್ರಗಳ ಸನ್ನಿವೇಶಗಳಲ್ಲಿ ಹಾಗೂ ಹಾಡುಗಳಲ್ಲಿ ಪ್ರಸ್ತಾಪಿತವಾಗಿರುವಂಥ ಮೌಲ್ಯಗಳ ಬಗ್ಗೆ ನೀವು ಯಾವ ರೀತಿಯ ಒಂದು ಅಭಿಪ್ರಾಯವನ್ನು ಹೊಂದಿದ್ದೀರಿ? ಜೊತೆಗೆ rajkumar ಅವರನ್ನು ನೀವು ನೋಡಿದ್ದೀರಾ? ಎಷ್ಟು ಬಾರಿ ನೋಡಿದ್ದೀರಿ? ನಿಮ್ಮ ಒಡನಾಟಗಳು, ಇದಲ್ಲದೆ ನೀವು ಮೈಸೂರಿನಿಂದ ಬೆಂಗಳೂರಿಗೆ ಬಂದು ನೆಲೆಸಿದ್ದೀರಿ. ಇಲ್ಲಿ ಸಂಗೀತ ಕ್ಷೇತ್ರವೂ ಸೇರಿದಂತೆ ಅನೇಕ ಕಡೆಗಳಲ್ಲಿ ಸಾಕಷ್ಟು ಒಂದು ಪ್ರಯತ್ನವನ್ನು ಮಾಡಿದ್ದೀರಿ, ಒಂದಿಷ್ಟು ಸಾಧನೆಯನ್ನು ಕೂಡ ಮಾಡಿದ್ದೀರಿ. ಈ ಸಾಧನೆಯ ಹಾದಿಯಲ್ಲಿ ನೀವು ಅನೇಕರನ್ನು ಸಂಧಿಸಿದ್ರಿ. ಅವರೆಲ್ಲ ಇವತ್ತು ಎಷ್ಟೋ ಜನ ಚಿತ್ರರಂಗದಲ್ಲಿ ಕೂಡ ಒಂದು ಹೆಸರನ್ನು ಮಾಡಿರುವಂಥ ವ್ಯಕ್ತಿಗಳಾಗಿದ್ದಾರೆ. ಇವರ ಬಗ್ಗೆ ಎಲ್ಲ ನಿಮ್ಮ ಅನುಭವದ ಮಾತುಗಳನ್ನು ಕೇಳೋದಕ್ಕೋಸ್ಕರ ನಾನು ಸಹ ಕಿವಿಯನ್ನು ತೆಕ್ಕೊಂಡು ಕೂತಿದ್ದೀನಿ. ನಿಮ್ಮ ಅನುಭವಗಳನ್ನು ಹೇಳಿ ಮೇಡಮ್.
ಸರ್, ಅಣ್ಣವರ ಚಲನಚಿತ್ರಗಳು ಮತ್ತು ಹಳೆಯ ಚಲನಚಿತ್ರಗಳನ್ನ ನಾನು ಸುಮಾರು ಸಲ, ಇದು ಯೂಟ್ಯೂಬು ಯಾವಾಗ ಪ್ರವರ್ಧಮಾನಕ್ಕೆ ಬಂತೋ ಹೆಚ್ಚಿನದಾಗಿ ಆವಾಗ ನಾನು ಜಾಸ್ತಿ ನೋಡಿದ್ದು ಅವರ ಹಳೆಯ ಚಲನಚಿತ್ರಗಳನ್ನೆಲ್ಲ ಹೆಕ್ಕಿ ತೆಗೆದು ನೋಡ್ತಕ್ಕಂಥದ್ದು.
ಹೌದು.
ಬರೀ ಅಣ್ಣವ್ರದ್ದು ಮಾತ್ರವೇ ಅಲ್ಲ, ಕಲ್ಯಾಣ್ ಕುಮಾರ್, ಕಲ್ಪನಾ ಅವ್ರದ್ದು ಇನ್ನೂ ವಿಶೇಷವಾದಂಥ ಹಳೆಯ ಹಳೆಯ ಚಿತ್ರಗಳು ನೋಡಿ.
ಹ್ಞೂ ಹ್ಞೂ
ಉದಾಹರಣೆಗೆ ಮಾಡಿದ್ದುಣ್ಣೋ ಮಹಾರಾಯ 1953 ಸಹ ಹೆಕ್ಕಿ ನೋಡಿರ್ತಕ್ಕಂಥದ್ದು. ಸೋದರಿ, ಹೌದು ಸರ್, 1955 ಸೋದರಿ, ಪ್ರೇಮಕ್ಕೂ ಪರ್ಮಿಟ್ಟೆ, ಕಲ್ಯಾಣ್ ಕುಮಾರು, ಆಮೇಲೆ ಕಲ್ಪನಾ 1967 ಅಂತ ಅನ್ಸುತ್ತೆ.
ಹುಣಸೂರು ಕೃಷ್ಣಮೂರ್ತಿಯವರು ಹೀರೋ, ಸೋದರಿ, ಹ್ಞೂ ಕಲ್ಪನಾ,
ಈ ತರ ಯಾವ್ಯಾವ್ದು ಸ್ವಲ್ಪ ಟೈಟಲ್ಗಳು, ಸ್ಕೂಲ್ ಮಾಸ್ಟ್ರು, ರಾಯರ್ ಸೊಸೆ, ಯಾವ್ಯಾವ್ದು ಸ್ವಲ್ಪ ಟೈಟಲ್ಗಳು ಕ್ಯಾಚಿ ಅಂತ ಅನ್ಸುತ್ತೋ ಅವನ್ನೆಲ್ಲ ಹೆಕ್ಕಿ ನೋಡಿರ್ತಕ್ಕಂಥ ಒಂದು ಹವ್ಯಾಸ ಇತ್ತು.
ಹ್ಞೂ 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 ಹ್ಞೂ
ಆದ್ರೆ ಯಾರ ಹತ್ರನಾದ್ರೂ ಹಂಚ್ಕೊಳ್ಳೋಣ ಅಂತ ಅಂದ್ರೆ ಯಾರ ಹತ್ರ ಹಂಚ್ಕೋಬೇಕು?
ಹ್ಞೂ
ಅಂಟಿಲ್ ನಮ್ಮ ನಾಡು ಕಂಡ rajkumar ಸರಣಿಯನ್ನ ನೀವು ಪ್ರಾರಂಭಿಸಿದ್ಮೇಲೆ ಬೆಲ್ಲ ಸಿಕ್ಕದಂಗ ಆಗೋಯ್ತು ನನಗೆ.
ಹಾಂ
ನಿಮ್ಮ ವಿಮರ್ಶೆಗಳನ್ನ ಕೇಳೋದು, ಆಮೇಲೆ ಈ ದೃಷ್ಟಿಕೋನದಲ್ಲಿ ನನ್ಗೆ ನೋಡಕ್ಕಾಗ್ಲಿಲ್ವಲ್ಲ ಅಂತಂದ್ಬಿಟ್ಟು ನಿಮ್ಮ ದೃಷ್ಟಿಕೋನವೇ ಬೇರೆ ಇರುತ್ತೆ, ಆ ರೀತಿಲಿ ಅರ್ಥೈಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು.
ಹ್ಞೂ ಹೌದು.
ಸೊ ಇದು ಒಂದು.
ಹ್ಞೂ ಹ್ಞೂ
ಅಣ್ಣವ್ರ ಬಗ್ಗೆ ಅಭಿಮಾನ ಮೊದಲೆಲ್ಲ ಎಲ್ಲ ಕಡೆನೂ ಚೆದುರು ಹೋಗಿತ್ತು. ಅಭಿಮಾನಿಗಳು ನಾವೆಲ್ಲ ಬೇರೆ ಬೇರೆ ಕಡೆ ಇದ್ವಿ. ಆದರೆ ಅದೆಲ್ಲವನ್ನೂ ಜಾಗೃತಗೊಳಿಸಿ ಏಕೀಕರಿಸುವಲ್ಲಿ ನಿಮ್ಮ ತಂಡ Total Kannada ಮೀಡಿಯಾ ಬಹಳ ಒಂದು ಮಹತ್ತರವಾದಂತಹ ಕೆಲಸ ಮಾಡ್ತಾ ಇದೆ ಈ ನಿಟ್ಟಿನಲ್ಲಿ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಶ್ಲಾಘನೀಯವಾದಂತಹ ವಿಷಯ. ಸದ್ಭಾವನೆಯನ್ನ ಹೊಂದಿದ್ದೀರಿ ನೀವು. ನೋಡಿ, ತಂದಿಟ್ಟು ಮಜಾ ನೋಡೋ ಅಂಥವ್ರು ಮಜಾ ತಗೊಳ್ಳೋ ಅಂತಹ ಕಾಲಮಾನದಲ್ಲಿ ಈ ರೀತಿಯಾದಂತಹ ಸದ್ಭಾವನೆಯನ್ನ ಹಂಚ್ತಕ್ಕಂಥ ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಮನಃಪೂರ್ವಕವಾಗಿ ಹೇಳ್ತಾ ಇದ್ದೇನೆ, ಒಳ್ಳೆ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ ನೀವು.
ಸಂತೋಷ ಮೇಡಮ್. ನೀವು rajkumar ಅವರನ್ನ ಯಾವಾಗ ನೋಡಿದ್ರಿ?
ಮೈಸೂರಿನಲ್ಲಿ ನಮ್ಮ ತಂದೆ JK ಟೈರ್ಸ್ನಲ್ಲಿ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಸೇರ್ಕೋತಾರೆ. ನಮ್ಮ ತಂದೆ ಮತ್ತೆ ತಾಯಿ ಇಬ್ರದ್ದು ಹುಟ್ಟೂರು ಚಿತ್ರದುರ್ಗ. ಅಲ್ಲಿ ಒಂದು ಚಿಕ್ಕ ಹಳ್ಳಿ, ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಚಿಕ್ಕ ಹಳ್ಳಿ. ಮದುವೆ ಆದ ನಂತರ ನಮ್ಮ ತಾಯಿ ಕೂಡ ಅಲ್ಲೇ ಬಂದು ನೆಲೆಸ್ತಾರೆ. ನಾನು ಅಲ್ಲೇ ಮೈಸೂರಿನಲ್ಲೇ ಹುಟ್ಟಿ ಬೆಳೆದಿದ್ದು. ವಿಜಯ ವಿಠಲ ಶಾಲೆಗೆ ನನ್ನನ್ನು ಸೇರಿಸ್ತಾರೆ. ಬಹುಶಃ 1995 ಅಥವಾ 96ನೇ ಇಸ್ವಿ ಅಂತ ಅನ್ಸುತ್ತೆ. ಅಣ್ಣ ಅವರು ಸರಸ್ವತಿಪುರದಲ್ಲಿ ಮನೆ ನಮ್ದು. ಅಣ್ಣ ಅವ್ರನ್ನ ಒಂದ್ಸಲ ರೋಟರಿ ವೆಸ್ಟ್ ಅಂತ ಅಂದ್ಬಿಟ್ಟು ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಸರಸ್ವತಿಪುರದಲ್ಲಿ ಅವರು ಕರ್ಸಿರ್ತಾರೆ ಆಡಿಟೋರಿಯಂನಲ್ಲಿ ಏನೋ ಒಂದು ಫಂಕ್ಷನ್. ಏನ್ ಗುಲ್ಲೋ ಗುಲ್ಲು ಹಿಂದಿನ ದಿನ ನಮ್ಮ ಬಡಾವಣೆಯಲ್ಲೆಲ್ಲ ಹೆಂಗಸರೆಲ್ಲ, ರೀ ನಾಳೆ rajkumar ಬರ್ತಾರಂತೆ, ರೀ ನಾಳೆ rajkumar ಬರ್ತಾರಂತೆ ಅಂತ. ಅವಾಗ ಇವ್ರು ಮಾತಾಡಿದ್ದು ನನಗೆ ಕೇಳಿಸಿದೆ. ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸ್ಬಿಟ್ಟು ಇರಿ ಹೋಗಿ ಪ್ರೋಗ್ರಾಮ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಮಾತಾಡಿದ್ರು ಇವರೆಲ್ಲರು, ನಮ್ಮ ತಾಯಿ ಮತ್ತೆ ಇನ್ನು ಪಕ್ಕದ ಮನೆಯವರು ಎಲ್ರು. 3:30 ಟೈಮ್ನಲ್ಲಿ ಸ್ಕೂಲ್ ಬಿಡೋ ಟೈಮು ಬಂದು ನಮ್ಮನ್ನು ಕರ್ಕೊಂಡ್ಬಂದ್ರು. ಆಗಷ್ಟೇ ಪ್ರೋಗ್ರಾಮ್ ಮುಗ್ದಿತ್ತು ಅಂತ ಅನ್ಸುತ್ತೆ. ರೋಟರಿ ವೆಸ್ಟ್ ಇದರಲ್ಲಿ ಅಣ್ಣ ಅವ್ರದ್ದು ಆಡಿಟೋರಿಯಂ ಇಂದ ಹೊರಗಡೆ ಬಂದ್ರು. ಸರ್, ಜನ ಜಂಗುಳಿ ಅಂತಂದ್ರೆ ಅಸಾಧ್ಯ ಜನ, ನಮ್ಮನ್ನು ತುಳ್ದು ಹಾಕ್ಬಿಟ್ರು ಅಷ್ಟು ಜನ. ಮಾಡಿ ಮೇಲೆ ಹತ್ತಿಸ್ಬಿಟ್ರು, ಯಾರ್ದೋ ಮನೆ ಮಾಡಿ ಮೇಲೆ ಹತ್ತಿಸ್ಬಿಟ್ಟು ನಮಗ್ ಕಾಣಿಸ್ತಿರ್ಲಿಲ್ವಲ್ಲ, ಮಾಡಿ ಮೇಲೆ ಹತ್ತದ ಮೇಲೆ ಚೆನ್ನಾಗಿ ಕಾಣಿಸಿದ್ರು. ಬಿಳಿ ಅಂಗಿ ಬಿಳಿ ಪಂಚೆಯಲ್ಲಿ ಬಂದ್ರು ಸರ್. ನಡ್ಕೊಂಡ್ ಬಂದು ಇನ್ನೇನು ಕಾರಲ್ಲಿ ಹತ್ಕೊಂಡು ಹೋಗ್ತಕ್ಕಂಥದ್ದು. ಅಷ್ಟು ಮಾತ್ರ ನಮಗ್ ಕಂಡಿದ್ದು. 3:30 ಟೈಮಲ್ಲಿ ಸ್ವಲ್ಪ ಪ್ರಖರವಾಗೇ ಇದ್ದ ಸೂರ್ಯ. ಅಣ್ಣವರು ಬಂದಿದ್ದು ಪ್ರಭೆಗೆ ಸೂರ್ಯ ಮಂಕಾದ್ನ ಅಂತ ಅಂದ್ಬಿಟ್ಟು ದಯವಿಟ್ಟು ಪ್ರೇಕ್ಷಕರು ಕೊಂಕು ತೆಗಿಬೇಡಿ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಭಿಮಾನ ನಮಗೆ ಆ ಟೈಮಲ್ಲಿ ಬಹಳ ಚಿಕ್ಕವಳು ನಾನು, ಆ ಟೈಮಲ್ಲಿ ಇಷ್ಟೆಲ್ಲ ಅನಿಸ್ತಿರ್ಲಿಲ್ಲ.
ನಿಮ್ಗೆ ಅನ್ಸಿದ್ದನ್ನ
ಬಟ್ ಏನೋ ಒಂದು ತಂಪಾದಂತಹ ಎಫೆಕ್ಟ್, ತಂಪು ಫೀಲಿಂಗ್ ಕೊಡುತ್ತು ಅವ್ರನ್ನ ನೋಡಿದ ತಕ್ಷಣ. ಅಷ್ಟಂತೂ ನಾನು ಹೇಳಬಲ್ಲೆ. ಇದೊಂದೇ ಸಂದರ್ಭದಲ್ಲಿ ನಾನು ಅಣ್ಣವ್ರನ್ನ ಒಂದು ಡಿಸ್ಟೆನ್ಸ್ ಇಂದ ನೋಡಿದ್ದಷ್ಟೇ ಹೊರತು ವೈಯಕ್ತಿಕವಾಗಿ ಒಡನಾಡಿದಂತಹ ಯಾವುದೇ ಅನುಭವಗಳು ನನ್ನಲ್ಲಿ ಇಲ್ಲ ಹಂಚ್ಕೊಳ್ಳೋಣ ಅಂತ ಅಂದ್ರೆ.
ಇರಲಿ, ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ಅನೇಕ ಸಂದರ್ಭಗಳಲ್ಲಿ ಅವ್ರನ್ನ ನೋಡಿದ್ದೀನಿ, ಅನೇಕ ಶೂಟಿಂಗ್ ಸಮಯದಲ್ಲಿ ನೋಡಿದ್ದೀನಿ. ಆದರೆ ಒಬ್ಬ ಪತ್ರಕರ್ತನಾಗಿ ನಾನು ಅವ್ರನ್ನ ಒಂದೇ ಬಾರಿ ಭೇಟಿ ಮಾಡಿರೋದು. ದೇವರು ಪ್ರತ್ಯಕ್ಷ ಆಗೋದು ಒಂದೇ ಸಾರಿ ಅಂತ ಹೇಳ್ತಾರೆ, ಒಂದು ತಪಸ್ಸಿನ ನಂತರ ಪ್ರತ್ಯಕ್ಷ ಆಗೋದು ಅಂತ. ಪ್ರತ್ಯಕ್ಷ ಆದಮೇಲೆ ನಾವು ಎಷ್ಟು ಕಣ್ ತುಂಬ್ಕೋತೀವಿ, ಅದರಿಂದ ಏನು ಕಲಿತೀವಿ, ಏನು ವರ ಪಡಿತೀವಿ, ಇದು ಮುಖ್ಯ ಆಗುತ್ತೆ ಹೊರತು ಒಂದು ಕಾಲಘಟ್ಟದ ನಂತರ ಜನಿಸಿದವರಿಗೆ ಅವರ ಜೊತೆ ಒಡನಾಡುವಂಥ, ಅವರನ್ನು ನೋಡುವಂಥ ಅವಕಾಶ ಸಿಕ್ಕಲಿಲ್ಲ, ಅದೇನು ಮಾಡೋಕ್ಕಾಗಲ್ಲ.
ಸ್ವಾತಂತ್ರ್ಯ ನಂತರ ಹುಟ್ಟಿದ ನಮಗೆಲ್ಲ ಈ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ನಮಗೂ ಅವಕಾಶ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತೀವಿ. ಹಾಗಂತ ಹೇಳಿ ಮತ್ತೊಮ್ಮೆ ನಮ್ಮ ದೇಶ ದಾಸ್ಯಕ್ಕೆ ಹೋಗಬೇಕು ಅಂತಲ್ಲ, ಆ ಅವಕಾಶ ನಮಗೆ ಸಿಕ್ಕಲಿಲ್ವಲ್ಲ ಅನ್ನೋದೊಂದು ಬೇಸರ ಅಷ್ಟೇ. ಅದಕ್ಕಾಗಿ ನಾವೇನು ಬೇಸರ ಪಟ್ಕೋಬೇಕಾಗಿಲ್ಲ. ನಂತರ ಕೂಡ ಅವರು ಬಿಟ್ಟು ಹೋದಂಥ ಮೌಲ್ಯಗಳಿದೆಯಲ್ಲ, ಆ ಚಿತ್ರರತ್ನಗಳಿದೆಯಲ್ಲ, ಸಾಹಿತ್ಯ ಇದೆಯಲ್ಲ, ಸಂಗೀತ ಇದೆಯಲ್ಲ, ಜೊತೆಗೆ ಅವರು ಬದುಕಿದ ರೀತಿ ಇದೆಯಲ್ಲ, ಇದನ್ನೆಲ್ಲ ನಾವು ಮತ್ತೆ ಜಾಗೃತಗೊಳಿಸಿ ಇವತ್ತಿನ ಪೀಳಿಗೆಯವರಿಗೆ ಅದನ್ನು ದಾಟಿಸಿದರೆ ನಾವು ಅವರ ಅಭಿಮಾನಿಗಳಾಗಿದ್ದಕ್ಕೂ ಸಾರ್ಥಕ ಅಂತ ನನ್ನ ಭಾವನೆ.
ಖಂಡಿತ.
ಈ ನಿಟ್ಟಿನಲ್ಲಿ ನೀವು Rajkumar ಅವರ ಚಿತ್ರಗಳಿಂದ ಏನು ಕಲ್ತ್ರಿ ಅನ್ನೋದನ್ನು ಹೇಳಿ
ಕಲಿಕೆ ಅಂತಂದ್ರೆ ಬರೀ ಹಾಡುಗಳನ್ನ ಮಾತ್ರ ಉದಾಹರಣೆ ಇಟ್ಕೊಂಡು ಸದ್ಯಕ್ಕೆ ಅವ್ರು ರವಾನಿಸಿದಂತಹ ಮೌಲ್ಯಗಳನ್ನ ಹೇಳ್ಬಿಡ್ತೀನಿ ಸಂಕ್ಷಿಪ್ತವಾಗಿ.
ಹೇಳಿ ಹೇಳಿ ಹೇಳಿ
ಅದಾದ ನಂತರ ಅವ್ರು ಯಾವ್ಯಾವ ಪಾತ್ರಗಳಲ್ಲಿ ಅತ್ಯದ್ಭುತವಾಗಿ ಕಂಡ್ರು, ಏನೇನು ಸಂದೇಶವನ್ನ ರವಾನಿಸ್ತು ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಹೇಳಿ.
ಬರೀ ಹಾಡುಗಳನ್ನ ಉದಾಹರಣೆಗೆ ತಗೊಳ್ಳೋದಾದ್ರೆ ಸರ್, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಎಂಥವ್ರಿಗೂ ಅರ್ಥ ಆಗ್ತಕ್ಕಂತಹ ಸರಳವಾದ ಸಾಹಿತ್ಯ.
ಹ್ಞೂ, ಹೌದು.
ಮುತ್ತಿನಂತ ಮಾತೊಂದು ಗೊತ್ತೇನಮ್ಮ, ಈ ಹಾಡು ಪಲ್ಲವಿ ಮತ್ತೆ ಎರಡು ಚರಣಗಳನ್ನ ಕೇಳಿದ್ರೆ ಚರಣದಲ್ಲಿ ಕೂಡ ಬೋಧನೆ ಆಗುತ್ತೆ, ಆದ್ರೆ ಬೋಧನೆ ಅಲ್ಲದೆ ಇರತಕ್ಕಂತಹ ರೀತಿಯಲ್ಲಿ ಆಗಿರ್ತಕ್ಕಂತಹ ಬೋಧನೆ ಅನ್ನು.
ಹ್ಞೂ,
ನಿಜವನ್ನು ಅರಿತಾಗ ಹೆಣ್ಣಾಗುವೆ ಇಲ್ಲ ಮಣ್ಣು ತಿನ್ನುವೆ ಅಂತ ಅಂದ್ಬಿಟ್ಟು ಅಷ್ಟು ಹೇಳಿರ್ತಾರವರು ಅಲ್ವಾ.
ಹಾಂ,
ಇದು ಬರೀ ಜಯಂತಿನ ಮಾತ್ರ ಉದ್ದೇಶಿಸಿ ಹೇಳಿದಂಥದ್ದಲ್ಲ, ನಮಗೂ ನಿಮಗೂ ಎಲ್ಲರಿಗೂ ಅನ್ವಯ ಆಗ್ತಕ್ಕಂಥದ್ದು ಸಮಾಜದಲ್ಲಿ.
ಅಲ್ಲ, ಹೌದೌದು. ಹ್ಞೂ,
ಮಾನವನಾಗುವೆಯ ದಾನವನಾಗುವೆಯ ಅಂತ ಹೇಳ್ತಾರೆ. ಏನೆಂದು ನಾ ಹೇಳಲಿ ಮಾನವನಾಸೆಗೆ ಕೊನೆಯಲ್ಲಿ. ಅಲ್ಲಿ ಕೂಡ ನಾವು ನೋಡ್ಕೊಂಡು ಕೇಳ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ಬೋದಂತಹ ಒಂದು ಇದು ಮೌಲ್ಯಗಳು.
ಮೌಲ್ಯಗಳು.
ಅದಾದ್ಮೇಲೆ ಇದ್ರಲ್ಲಿ ಬರ್ತಾರೆ ನೋಡಿ, ಬೆಂಗಳೂರು ರೈಲ್ವೆ ಸ್ಟೇಷನ್ ಅಲ್ಲಿ ಬಂದು ಇಳಿತಾರೆ ಹಳ್ಳಿಯಿಂದ ಮೇಯರ್ ಮುತ್ತಣ್ಣದಲ್ಲಿ.
ಹ್ಞೂ
ಎಲ್ಲ ಸಂಪತ್ತು ಕೊಟ್ಟೆ ಎಲ್ಲರಿಗೆಂದೇ ಇಟ್ಟೆ, ಎಲ್ಲ ಸಂಪತ್ತು ಕೊಟ್ಟೆ ಎಲ್ಲರಿಗೆಂದೇ ಇಟ್ಟೆ, ಹಂಚಿಕೊಂಡು ಬಾಳಲರಿಯದ ದುರಾಸೆ ಜನ ಅನ್ಯಾಯ ಮಾಡುತ್ತಿರುವರು ಅಲ್ವೇ? ಎಷ್ಟು ಸರಳವಾದ ಸಾಹಿತ್ಯ, ಇದಕ್ಕಿಂತ ನೇರವಾಗಿ ಹೇಳಕ್ ಸಾಧ್ಯವೇ?
ಹ್ಞೂ
ಪ್ರೇಮದ ಕಾಣಿಕೆಯಲ್ಲಿ ಹೇಳ್ತಾರೆ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ಪ್ರಾಸಬದ್ಧವಾಗಿ ಹೇಳ್ತಾರೆ ನೋಡಿ. ಆಮೇಲೆ ಚರಣದಲ್ಲಿ ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಬಂದರೂ ಅವನ ಕಾಣಿಕೆ.
ಹ್ಞೂ, ಅವನೇ ಕಾರಣ.
ಇದಕ್ಕಿಂತ ಸುಲಲಿತವಾದ ಪ್ರಾಸಬದ್ಧವಾದಂತಹ ಸಾಹಿತ್ಯ ಬೇಕೆ? ನಾವು ಮನಸ್ಸು ಮಾಡಿದ್ರೆ ಇದರಿಂದ ನಾವು ಪ್ರೇರಣೆ ಪಡಿಬೇಕು ಅಂತ ಅಂದ್ಬಿಟ್ಟು ಇದು ಸಾಕು ನನ್ನ ಪ್ರಕಾರವಾಗಿ.
ಹ್ಞೂ
ಪ್ರತಿ ಸಿನಿಮಾ ತಗೊಳ್ಳಿ ಸರ್, ಸಾರ್ಥಕವಾಯಿತು ಚಿನ್ನ ನಿನ್ನ ಹೊನ್ನ ಈ ಒನ್ನ ನುಡಿ ಕೇಳಿ ಅಂತ ಅಂದ್ಬಿಟ್ಟು ಅದರಲ್ಲೂ ಅನುರಾಗ ಅರಳಿತದ್ರಲ್ಲಿ ಹೇಳ್ತಾರೆ.
ಹ್ಞೂ.
ಆಮೇಲೆ ಆಕಸ್ಮಿಕದಲ್ಲಿ ಹೇಳ್ತಾರೆ, ಬಾಳುವಂತ ಹೂವೇ ಬಾಡುವ ಆಸೆ ಏತಕ್ಕೆ. ಸುಮಾರು ಸರ್ ನೂರಾರು ಪಟ್ಟಿ ಮಾಡ್ತಾ ಹೋದ್ರೆ ಆ ಲೆಕ್ಕದಲ್ಲಿ ನೂರಾರು ಹಾಡುಗಳ ಮುಖಾಂತರ ಅವರು ಬೇಕಾದಷ್ಟು ಸಂದೇಶಗಳನ್ನ ರವಾನೆ ಮಾಡಿದ್ದಾರೆ.
ಇಲ್ಲಿ ನೀವು ಆಗಲೇ ಹೇಳಿದ್ರಲ್ಲ, ಪ್ರೇಕ್ಷಕರು ಮತ್ತೆ ಕೊಂಕು ತೆಗಿಬಾರ್ದು ಅಂತ, ಅದಕ್ಕಾಗಿ ನಾನು ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇದು Rajkumar ಅವರ ಮೂಲಕ ನಮಗೆ ಅನಾವರಣವಾಗಿರುವಂಥ ಗೀತೆಗಳು ಅಥವಾ ಸನ್ನಿವೇಶಗಳು, ಹಾಡುಗಳು. ಆದರೆ ಆ ಹಾಡುಗಳನ್ನು ರಚನೆ ಮಾಡಿದಂಥ ಸಾಹಿತಿಗಳು, ಇಂಥ ಹಾಡುಗಳು ಬೇಕು ಈ ಸನ್ನಿವೇಶಕ್ಕೆ ಅಂತ ಅದನ್ನು ಅಲ್ಲಿ ಅಳವಡಿಸಿದಂಥ ನಿರ್ದೇಶಕರು, ಆ ನಿರ್ದೇಶಕರಿಗೆ, ಸಾಹಿತಿಗಳಿಗೆ ಹಾಗೂ rajkumar ಅವರಂಥ ನಟರಿಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟು ಚಿತ್ರವನ್ನು ನಿರ್ಮಾಣ ಮಾಡಿದಂಥ ನಿರ್ಮಾಪಕರು, ನಿರ್ಮಾಣ ಸಂಸ್ಥೆಗಳು ಎಲ್ಲರೂ ಕನ್ನಡವನ್ನು ಕಟ್ಟುವ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ನಾವು rajkumar ಅವರನ್ನು ನಿಮಿತ್ತ ಮಾತ್ರವಾಗಿ ಇಟ್ಕೊಂಡು ಅವರೆಲ್ಲರನ್ನ ನೆನೆದು ಈ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ.
ಖಂಡಿತ.
ಯಾಕೆಂದರೆ ಅದನ್ನು ಹೇಳ್ಬಿಡ್ತಾರೆ ಆಮೇಲೆ, ಏನು rajkumar ಅವರು ಹಾಡಿರ್ಬೋದು ಅಥವಾ ಆ್ಯಕ್ಟಿಂಗ್ ಮಾಡಿರ್ಬೋದು, ಅದ್ರ ಹಿಂದೆ ಸಾಹಿತಿಗಳನ್ನು ನೀವು ನೆನೆಸ್ಕೊಳ್ಳೇ ಇಲ್ಲ, ನಿರ್ದೇಶಕರನ್ನ ನೆನೆಸ್ಕೊಳ್ಳಿಲ್ಲ ಅಂತ.
ಹೌದು,
ಅದು ಆಗಬಾರ್ದು. ನಮಗೆ ಎಲ್ಲರೂ ನಮ್ಮ ಮನಸ್ಸಿನಲ್ಲಿ ಇದ್ದಾರೆ, ಆದರೆ ಅಂತಿಮವಾಗಿ ಅದು ಬರೋದು rajkumar ಅವರ ಮೂಲಕ ಬರುತ್ತೆ.
ಖಂಡಿತ. ಇನ್ನೂ ಒಂದು ನಾವು ನೆನೆಸ್ಕೋಬಹುದು, ಕಸ್ತೂರಿ ನಿವಾಸದಲ್ಲಿ ನೋಡಿ, ಅವ್ರಿಗೊಂದ್ಸಲ ಆಫೀಸ್ನಲ್ಲಿದ್ದಾಗ ಸಿಗರೇಟನ್ನು ಬಾಯಿಗೆ ಇಡ್ತಾರೆ, ಅಂಟ್ಸಲ್ಲ ಅವರು.
ಹ್ಞೂ ಹ್ಞೂ
ಎಲ್ಲಿ ಮ್ಯಾಚ್ ಬಾಕ್ಸು ಅಂತ ಕೇಳ್ತಾರೆ, ಅವ್ರ ಜೋಬಲ್ಲಿ ಕೈ ಹಾಕ್ತಾರೆ, ಪಾಪ ಸೂಟಲ್ಲಿ ಮ್ಯಾಚ್ ಬಾಕ್ಸ್ ಸಿಗೋದಿಲ್ಲ.
ಹೌದು, ಹಾಂ,
ಆ ಊರು ಸ್ವತಃ ಕಂಪ್ನಿ ಎಂಪ್ಲಾಯೀಸ್ ಆದರೂ ಡವ್ ಕಂಪ್ನಿ ಮ್ಯಾಚ್ ಬಾಕ್ಸ್ ಕೊಡ್ತಾರೇನೋ ಅಂತ ಅಂದ್ಬಿಟ್ಟು ಬೆಂಕಿ ಕಡ್ಡಿ ಹುಡ್ಕಾಡ್ತಾರೆ, ಎಲ್ಲರೂ ಈಗಲ್ ಕೊಡ್ತಾರೆ.
ಹೌದು ಹೌದು.
ಅಲ್ಲೂ ಕೂಡ ಅವರು ಹತಾಶ ಪಟ್ಬಿಟ್ಟು ಭಾಳ ಹತಾಶೆಗೊಂಡು ಸಿಗರೇಟ್ನ ಬಾಯಿಂದ ತೆಗೆದು ಬಿಸಾಕ್ಬಿಟ್ಟು ಹೋಗ್ತಾರೆ ಹೊರತು ಖಂಡಿತವಾಗ್ಲೂ ಸಿಗರೇಟ್ನ ಅಂಟಿಸ್ಕೊಂಡು ಒಂದು ತಪ್ಪು ಸಂದೇಶ ಕೊಡೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಯಾರಾದರೂ ತಂದೆ ತಾಯಿರು ಹೇಳ್ಬಿಡ್ಲಿ ಇವತ್ತಿನ ದಿವಸ rajkumar ಪಿಕ್ಚರ್ ನೋಡಿ ನಮ್ಮ ಹುಡುಗರು ಕೆಟ್ಟೋದ್ರು ಅಂತ ಅಂದ್ಬಿಟ್ಟು ಯಾರಾದರೂ ಒಬ್ರು ಹೇಳಿ ನೋಡೋಣ, ಅದು ಅಸಾಧ್ಯ, ಇಂಪಾಸಿಬಲ್ ಅದು.
ಹ್ಞೂ ಹ್ಞೂ
ಇವತ್ತಿನ ತಲೆಮಾರಿನ ಚಲನಚಿತ್ರಗಳು ಹೇಗೆ ಬರ್ತಾ ಇದೆ ಅಂತಂದ್ರೆ, ಮೊದಲನೇ ಸೀನಲ್ಲಿ ಟೈಟಲ್ ಕಾರ್ಡಲ್ಲಿ ಶುರುವಾದ್ರೆ ಸಿಗರೇಟ್ ಬಾಯಲ್ಲಿ ಕೊನೆ ಸೀನ್ವರೆಗೂ ಇರುತ್ತೆ. ಅದರಿಂದ ಯಾವ ಮೌಲ್ಯವನ್ನು ತಾನೇ ಪ್ರೇಕ್ಷಕನಾದಂಥವನು ಮನೆಗೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ.
ಅದಕ್ಕೆ ಆರಂಭದಲ್ಲೇ ಒಂದು ಡಿಸ್ಕ್ಲೈಮರ್ ತೋರಿಸ್ಬಿಡ್ತಾರಲ್ಲ, ಆಮೇಲೆ ಆ ಸೀನ್ ಬರ್ತಾ ಇದ್ದಾಗ ಕೆಳಗಡೆ ಒಂದು ಮೂಲೆಯಲ್ಲಿ ನಿಮಗೆ ತೋರಿಸ್ತಾರಲ್ಲ, ಮದ್ಯಪಾನ ಕೆಟ್ಟದು, ಧೂಮಪಾನ ಕೆಟ್ಟದು, ಅದನ್ನು ಮಾಡಬಾರ್ದು, ಇದನ್ನು ಮಾಡಬಾರ್ದು ಅಂತ ತೋರಿಸ್ತಾರೆ. ಆದರೆ ಅದನ್ನು ಮಾಡೋದನ್ನು ತೋರಿಸಿ ಅದ್ರ ಕೆಳಗಡೆ ಚಿಕ್ಕದಾಗಿ ಅದನ್ನು ತೋರಿಸ್ತಾರೆ. ಅಲ್ಲಿಗೆ ಅವ್ರ ಜವಾಬ್ದಾರಿ ಮುಗೀತು. ಯಾವ ಪ್ರೇಕ್ಷಕ ತಾನೇ ಆ ಕೆಳಗಡೆ ಬರ್ತಾ ಇರುವಂಥ ಸಣ್ಣ ಲೈನನ್ನು ನೋಡ್ತಾನೆ? ಖಂಡಿತವಾಗಿಯೂ ನೋಡಲ್ಲ. ತನ್ನ ಹೀರೋ ಯಾವ ರೀತಿ ಸೇದ್ತಾ ಇದ್ದಾನೆ, ಯಾವ ಸ್ಟೈಲಲ್ಲಿ ಸೇದ್ತಾನೆ, ಯಾವ ರೀತಿ ಉಂಗುರ ಉಂಗುರವಾಗಿ ಹೊಗೆ ಬಿಡ್ತಾನೆ, ಅದನ್ನು ನೋಡ್ತಾರೆ ಹೊರತು ಇದನ್ನು ನೋಡಲ್ಲ.
ಆಮೇಲೆ ನಮ್ಮ ತಲೆಮಾರನ್ನ ನಾನು, ನಮ್ಮ ತಲೆಮಾರಿನ ಜನ ದಯವಿಟ್ಟು ತಪ್ಪು ತಿಳ್ಕೊಬಾರ್ದು, ಒಂದು ಎಡಬಿಡಂಗಿ ತಲೆಮಾರಿಗೆ ಸೇರಿದಂತಹ ಪ್ರತಿನಿಧಿಯಾಗಿ ನಾನು ಇವತ್ತಿನ ದಿವಸ ನಿಮ್ಮ ಮುಂದೆ ಕೂತಿದ್ದೇನೆ. ಬರೀ ಆವೇಶ, ಬರೀ ಉತ್ಪ್ರೇಕ್ಷೆ. ನಮ್ಮ ಜನ ಇದರಲ್ಲಿ ನಮ್ಮ ತಲೆಮಾರಿಗೆ ಸೇರಿದಂಥವ್ರು ವಿದ್ಯೆ ಜಾಸ್ತಿ, ಬುದ್ಧಿ ಕಮ್ಮಿ, ವಿವೇಕ ಕಮ್ಮಿ. ನಿಮ್ಮ ತಲೆಮಾರಿನವರು ಬಹುಶಃ ವಿದ್ಯೆ ತಕ್ಕ ಮಟ್ಟಿಗೆ ಇದ್ರೂ ಸಹ ವಿವೇಕ ಮತ್ತು ವಿವೇಕ ಎಲ್ಲಿ ಉಪಯೋಗಿಸ್ಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿತ್ತು.
ಹಾಗಾಗಿ ನಮ್ಮ ಆವೇಶಕ್ಕೆ ನಾನಿವತ್ತು ಡಿಸೈಡ್ ಮಾಡಿಕೊಂಡೇ ಬಂದ್ಬಿಟ್ಟಿದ್ದೀನಿ. ನಮ್ಮ ಆವೇಶನ ಹಿಡಿದಿಟ್ಕೊಂಡು ಆದಷ್ಟು ಸಂಯಮದಿಂದ ನಿಮ್ಮ ಹತ್ರ ಉತ್ತರ ಕೊಡಬೇಕು ಅಂತ ಅಂದ್ಬಿಟ್ಟು, ಯಾಕಂದರೆ ಇದೇ ತಲೆಮಾರಿಗೆ ಸೇರಿದವಳಾಗಿರೋದ್ರಿಂದ ನನ್ನಲ್ಲಿ ಕೂಡ ಆವೇಶ ಏನು ಕಮ್ಮಿ ಇದೆ ಅಂತ ನಾನು ಹೇಳ್ತಾ ಇಲ್ಲ.
<laughs> ಸರಿ ಸರಿ.
ಭಾಳ ಕಂಪೋಸ್ಡ್ ಆಗಿ ಇವತ್ತಿನ ದಿವಸ ನಿಮ್ಮ ಹತ್ರ ಉತ್ತರ ಕೊಡಬೇಕು ಅಂತ ಅಂದ್ಬಿಟ್ಟು ಮೊದಲೇ ತಯಾರಿ ಮಾಡ್ಕೊಂಡ್ಬಂದಿದ್ದೀನಿ.
ಈಗ Rajkumar ಅವರು ನಮಗೆ ಕಲಿಸಿರೋದ್ರಲ್ಲಿ ಸಹನೆ ಕೂಡ ಇದೆ, ಬಹಳ ಮುಖ್ಯವಾದದ್ದು ಅದು.
ಅದು ಭಾಳ
ಕೃಷ್ಣ ಗೀತೆಯಲ್ಲಿ ಒಂದು ಕಡೆ ಹೇಳ್ತಾನೆ, ಸಹನೆ ಕೂಡ ಒಂದು ಅಸ್ತ್ರ ಅಂತ. ನೀವು ಎಲ್ಲಿ ಆ ಅಸ್ತ್ರವನ್ನು ಬಳಸಬೇಕು ಅಲ್ಲಿ ಬಳಸಬೇಕು. ಸಹನೆ ಕೂಡ ಅಸ್ತ್ರ. ಹಾಗಂತ ಅನ್ಯಾಯನ ಸಹಿಸ್ಕೋಬಾರ್ದು ಅಂತಲೂ ಹೇಳ್ತಾರೆ. ಅದು ಕರೆಕ್ಟು, ಅನ್ಯಾಯ ಸಹಿಸ್ಕೋಬಾರ್ದು. ಆದರೆ ಅದನ್ನು ವಿರೋಧಿಸೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೆ ಒಳ್ಳೆ ದಾರಿಗಳಿದೆ, ಕೆಟ್ಟ ದಾರಿನಲ್ಲೇ ಹೋಗಬೇಕು ಅಂತಿಲ್ಲ. Rajkumar ಅವರು ಗೋಕಾಕ್ ಹೋರಾಟದಂಥ ಚಳುವಳಿಯಲ್ಲಿ ಕೂಡ ಭಾಗವಹಿಸಿದ್ರಲ್ಲ, ಯಾವುದೇ ಒಂದು ಹಿಂಸೆಯನ್ನು ಪ್ರಚೋದನೆ ಮಾಡಲಿಲ್ಲ ಅಥವಾ ಸರ್ಕಾರಕ್ಕೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಲಿಲ್ಲ. ಕನ್ನಡ ತಾಯಿಗೆ ಒದಗಿರುವಂಥ ಒಂದು ಪರಿಸ್ಥಿತಿಯನ್ನು ನೆನೆದು ಭಾವುಕರಾಗ್ತಾರೆ, ಕಣ್ಣೀರು ಹರಿಸ್ತಾರೆ. ಅದನ್ನು ನೋಡಿ ಜನ ಅರ್ಥ ಮಾಡ್ಕೋತಾರೆ, Rajkumar ಅಂದರೆ ಏನು, ಕನ್ನಡಕ್ಕೆ ನಾವು ಏನು ಮಾಡಬೇಕಾಗಿದೆ ಅಂತ ಅರ್ಥ ಮಾಡ್ಕೋತಾರೆ. ಅದು ಒಬ್ಬ ನಿಜವಾದ ನಾಯಕ ಮಾಡಬೇಕಾಗಿರುವ ಕೆಲಸ. ನಿಮ್ಮ ತಲೆಮಾರಿನ ಬಗ್ಗೆ ನೀವು ಅಷ್ಟೊಂದು ಹತಾಶರಾಗಿ ನಿರಾಶರಾಗಿ ಮಾತಾಡಬೇಡಿ. ಯಾಕೆಂದರೆ ನಮಗೆಲ್ಲ ಆಯ್ಕೆಗಳಿರಲಿಲ್ಲ, ನಮ್ಮ ತಲೆಮಾರಿನವರಿಗೆ ಆಯ್ಕೆಗಳಿರಲಿಲ್ಲ, ಉದ್ಯೋಗಾವಕಾಶಗಳಿರಲಿಲ್ಲ. ನಾವು ಏನನ್ನಾದರೂ ಮಾಡಲೇಬೇಕಿತ್ತು, ಮಾಡ್ತಾಯಿದ್ವು. ಆ ಕಾಲಘಟ್ಟ ಹಾಗಿತ್ತು. ನೀವು ಹೇಳಿದ್ರಿ ನಮ್ಮಲ್ಲಿ ಕಲಿಕೆ ಜಾಸ್ತಿ ಆಗಿದೆ, ಆದರೆ ವಿವೇಕ ಕಡಿಮೆ ಆಗಿದೆ ನಿಮ್ಮ ತಲೆಮಾರಿನ ಬಗ್ಗೆ. ನಮ್ಮ ತಲೆಮಾರಿನ ಬಗ್ಗೆ ಸ್ವಲ್ಪ ಮಟ್ಟಿಗೆ ವಿವೇಕನೂ ಇತ್ತು, ಸ್ವಲ್ಪ ಮಟ್ಟಿಗೆ ವಿದ್ಯೆನೂ ಇತ್ತು ಅಂತ ಹೇಳಿದ್ರಿ. ನಮ್ಮ ಹಿಂದಿನ ತಲೆಮಾರಿಗೆ ಹೋದರೆ ವಿದ್ಯೆ ಕಡಿಮೆ ಇದ್ದರೂ ಕೂಡ ವಿವೇಕನೇ ಎಲ್ಲ ಕೆಲಸವನ್ನು ಮಾಡ್ತಿತ್ತು. ಹಾಗಂತ ವಿದ್ಯೆ ಇರಲೇ ಇಲ್ಲ ಅಂತಲ್ಲ, ಕೆಲವರು ಇದ್ದರು, ಆದರೆ ಎಲ್ರಿಗೂ ಲಭ್ಯ ಇರಲಿಲ್ಲ. ಒಂದೊಂದು ತಲೆಮಾರಿನ ಸಂಕಟಗಳವರು, ಅದನ್ನು ನಾವೇನೂ ಮಾಡೋಕ್ಕಾಗಲ್ಲ. ಇವತ್ತು ನಾವು ಸಾಫ್ಟ್ವೇರ್ಗೆ ಓಡ್ಬಿಡ್ತಾರೆ ಎಲ್ಲರೂ, ಸ್ಕೂಲ್ ಮಾಸ್ಟ್ರ್ ಕೆಲಸಕ್ಕೆ ಯಾರೂ ಬರೋದಿಲ್ಲ ಅಂತ ಹೇಳಿದ್ರೆ ಆಗಲ್ಲ. ಹಂಗಂತೇಳಿ ನಮ್ಮ ಮಕ್ಕಳನ್ನು ನಾವು ಸ್ಕೂಲ್ ಮಾಸ್ಟರ್ ಆಗು ಅಂತ ಹೇಳ್ತೀವ? ಇಲ್ಲಿ ಎಲ್ಲರೂ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನೋದೇ ಆ ಪ್ರಶ್ನೆ ಆಗಿದೆಯೇ ಹೊರತು ಎಲ್ಲರೂ ಸಿನಿಕರಾಗಿ ಮಾತಾಡ್ತೀವಿ, ಅದರಿಂದ ಪ್ರಯೋಜನ ಇಲ್ಲ. ಹೇಳಿ, ನಿರಾಶರಾಗಿ ಏನು ಮಾತಾಡಬೇಡಿ. ಈ ಒಂದು ತಲೆಮಾರಿಗೆ ಕೂಡ ಜವಾಬ್ದಾರಿ ಇದೆ. ಮುಂದಿನ ತಲೆಮಾರಿಗೆ ನಿಮ್ಮ ಈ ಎಲ್ಲ ಸಂದೇಶಗಳನ್ನು ದಾಟಿಸುವಂಥ ಮಹತ್ತರವಾದ ಜವಾಬ್ದಾರಿ ಇದೆ. ಹೇಳಿ, ಇನ್ನೂ Rajkumar ಅವರ ಚಿತ್ರಗಳಿಂದ ನೀವು ಕಲ್ತಿದ್ದನ್ನು ಅಥವಾ ಬೇರೆ ಕಲಾವಿದರ ಚಿತ್ರಗಳಲ್ಲಿ ಕಲ್ತಿದ್ದನ್ನು ಹೇಳಿ.
ಹೇಳ್ತೀನಿ. ಅಣ್ಣವ್ರದ್ದು 1972ರಲ್ಲಿ ತೆರೆಗೊಂಡಂತಹ ನಂದಗೋಕುಲದಲ್ಲಿ ತಮ್ಮನ ಪಾತ್ರಧಾರಿ ಅಣ್ಣವರು ವಹಿಸಿದ್ರೆ ಅಣ್ಣನ ಪಾತ್ರಧಾರಿ ರಮೇಶ್ ಅಯ್ಯಂಗಾರ್ ಅವರು ಅಲ್ವೇ.
ಹೌದು ಹೌದು
ಅವ್ರನ್ನ ಪಾಪ ಲಂಡನ್ವರೆಗೂ ಕಳಿಸಿ FRCS MBBS ಮೇಲೆ FRCS London ಅಲ್ಲಿಂದ ಮಾಡಿಸೋ ಪ್ರಯತ್ನ ಇವ್ರದೇನೆ.
ಹ್ಞೂ
ಇವರ ವಿದ್ಯೆನ ಅರ್ಧಕ್ಕೆ ಮೊಟಕುಗೊಳಿಸಿ ಆದರ್ಶಪ್ರಾಯ ತಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇವ್ರ ತಂದೆ ಪಾತ್ರದಲ್ಲಿ KS Ashwath ಅವರು ಹಾಗೂ ಇವರು ಅದ್ವಾನಿ ಲಕ್ಷ್ಮೀದೇವಿ ಅವರು.
ಹೌದು. ಅಶ್ವತ್ಥ. ಹೌದು.
ಕೊನೆಗೆ ತಂದೆ ಕ್ಲೈಮ್ಯಾಕ್ಸ್ ಸೀನಲ್ಲಿ ತಂದೆಗೆ ಪಾಪ ಭಾಳ ಹುಷಾರಿಲ್ಲ, ಕಾಯಿಲೆ ಆಗ್ಬಿಡುತ್ತೆ. ಮಗನೇ ಡಾಕ್ಟ್ರು, ದೊಡ್ಡ ಮಗನೇ ಸ್ವಂತ ಡಾಕ್ಟ್ರು, ಬೇರೆ ಮನೇಲಿರ್ತಾನೆ, ಮನೆ ಅಳಿಯನಾಗಿ MN Lakshmidevi ಅವ್ರ ಮನೇಲಿ ಸೇರ್ಕೊಂಡಿರ್ತಾನೆ ಅಣ್ಣನ ಪಾತ್ರಧಾರಿ.
ಹೌದು ಹೌದು.
ಹೋಗಿ ಅಣ್ಣನ ಕರ್ಕೊಂಬರ್ಬೇಕು ಅಂತ ಅಂದ್ಬಿಟ್ಟು ಓಡ್ತಾರೆ ಅಣ್ಣವರು, ಇನ್ನು ಧಾವಂತದಲ್ಲಿ ಓಡ್ತಾರೆ. ಕೊನೆ ಸನ್ನಿವೇಶ ಅಣ್ಣ ತಮ್ಮದಿರ ಮಧ್ಯೆ ನಡೀತಕ್ಕಂಥ ಸಂಭಾಷಣೆ, ನೀನು ಬರ್ತೀಯೋ ಇಲ್ವೋ, ಅಪ್ಪನಿಗೆ ಭಾಳ ಸೀರಿಯಸ್ಸು, ಇದಕ್ಕಿಂತ ಹೆಚ್ಚಿಗೆ ಹೇಳಲಾರೆ, ನಿನ್ಗೆ ಒಪ್ಪಿಸ್ಕೊಂಡು ಇರ್ಲಾರೆ ನಾನು, ನೀನು ಬಂದ್ಬಿಡು ಅಂತಂದ್ಬಿಟ್ಟು ಕಿಟ್ಟು ತಗೊಂಡು ಒತ್ತಾಯ ಮಾಡ್ತಾರೆ. ಒತ್ತಾಯಪೂರ್ವಕವಾಗಿ ಆಗ್ರಹ ಮಾಡ್ತಾರೆ, ಬೇಡ್ಕೋತಾರೆ, ಎಲ್ಲ ರಕರಕವಾಗಿ ಬೇಡ್ಕೋತಾರೆ ಸರ್ ಅವರು. ಬರ್ತೀಯೋ ಇಲ್ವೋ, ಬರ್ತೀಯೋ ಇಲ್ವೋ, ಇಷ್ಟೇ ಡೈಲಾಗ್ನ 4 ರಸಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಬರೀ ಎರಡೇ ಇದರಲ್ಲಿ ಪದಗಳನ್ನ ಉಪಯೋಗಿಸ್ತಾರೆ. ಕೊನೆಗೆ ಹೇಗೆ ಅನ್ಸ್ಬಿಡುತ್ತೆ, ಮನಕ್ಕೆ ಪರಿವರ್ತನೆ ಆಗ್ಬಿಡುತ್ತೆ ರಮೇಶ್ ಅವ್ರಿಗೆ ಅಂತಂದ್ರೆ, ಕೊನೆ ಸಲ ಬರ್ತೀಯೋ ಇಲ್ವೋ ಅಂತ ಅಂದ್ಬಿಟ್ಟು ತಮ್ಮ ಕೇಳ್ಕೊಂಡಾಗ, ಅಣ್ಣವ್ರು ಕೇಳ್ಕೊಂಡಾಗ ಕಿಟ್ಟೆತ್ಕೊಂಡು ಹಾಗೆ ಕೈಯಲ್ಲಿ ಅವರು ಎಸ್ ಬರ್ತೀನಿ ಅಂತ ಅವರು ಇದಕ್ಕೆ ಉತ್ತರಕ್ಕೂ ಕೇಳೋದಿಲ್ಲ, ಶರಣಾಗತರಾಗಿ ತಮ್ಮನ ಕೈ ಹಿಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಹೋಗೋ ಹೊತ್ತಿಗೆ ಮನೆಯಲ್ಲಿ ಘಟಿಸಬಾರ್ದಂತಹ ಒಂದು ಇದು ಸಂಭವಿಸ್ಬಿಟ್ಟಿರುತ್ತೆ, ತಂದೆಯವರು ನೀಗಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಕ್ಲೈಮ್ಯಾಕ್ಸು ಆದ್ವಾನಿ ಲಕ್ಷ್ಮೀದೇವರು ಯೋ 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 ಅಪ್ಪ ಅಸಾಧ್ಯ ಡೈಲಾಗ್ಗಳ ಇದು ಪ್ರಹಾರ ಮಾಡ್ತಾರೆ ಮಗನ ಮೇಲೆ.
ಹ್ಮ್
ಡಾಕ್ಟರ್ ಆಗಿತ್ಕೊಂಡು ತಂದೆಯ ಪ್ರಾಣವನ್ನ ಉಳ್ಸಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಅದು ಬಹಳ ಸೆಂಟಿಮೆಂಟಲ್ ಸೀನು. ಈ ರೀತಿ ಮುಕ್ತಾಯಗೊಳ್ತಕ್ಕಂಥದ್ದು.
ಹೌದು ಹೌದು ಹೌದು. ಹ್ಮ್ ಹ್ಮ್.
ಅಣ್ಣವರು ಒಂದು ಪ್ರೊಫೆಸರ್ ಕೃಷ್ಣೇಗೌಡರು ಹೇಳ್ತಾರೆ ನೋಡಿ, ಅಸಾಧಾರಣವಾದಂತಹ ಒಂದು ಭಾವಕೋಶ ಅಂತಂದ್ಬಿಟ್ಟು. ಯಾವುದೇ ಪಾತ್ರದಲ್ಲಿ ಅವರು ನಟಿಸ್ಬೇಕಾದ್ರೆ ಪರಕಾಯ ಪ್ರವೇಶ ಮಾಡ್ತಿರೋರು. ಉದಾಹರಣೆಗೆ ಪ್ರೊಫೆಸರ್ ಅಂತ ತಗೊಳ್ಳೋಣ, ನನ್ಗೆ ಇವತ್ತಿಗೂ ಅಷ್ಟೇ ಕಾಲೇಜ್ ಪ್ರೊಫೆಸರ್ಗಳು ಅಂತ ಹೇಳಿದಾಗ ರಾಮಚಂದ್ರ ರಾಯರೇ ಕಣ್ಣಿಗೆ ಬರ್ತಾರೆ ಸರ್. ಅದಕ್ಕಿಂತ ಒಂದು ಚೆನ್ನಾಗಿ ಒಬ್ಬ ಪ್ರೊಫೆಸರ್ನ ತಯಾರು ಮಾಡ್ಲಿಕ್ಕೆ ಸಾಧ್ಯವ?